ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಸಂಗತವಾಗಿ ಹೇಗೆ ಮಾತಾಡ್ತಾರೆ, ಅಸಂಬದ್ಧವಾಗಿ ಹೇಗೆ ಮಾತಾಡ್ತಾರೆ ಅಂತ ನೀವು ಗಮನಿಸಬೇಕು ಅಂದರೆ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಆಡಿರುವಂಥ ಮಾತುಗಳನ್ನು ಕೇಳಬೇಕು. ಈತನಿಗೆ ಮಣಿಪುರದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು ನರೇಂದ್ರ ಮೋದಿಯವರು ಪರಿಹರಿಸಬೇಕು ಎನ್ನುವಂಥ ಈತ ಬೇಡಿಕೆಯನ್ನು ಇಟ್ಟಿದ್ದಾರೆ. ಇದು ಈಗ ಹೊಸದಾಗಿ ಹೇಳಿದ್ದಲ್ಲ, ಕಳೆದ ಬಾರಿ ಲೋಕಸಭಾ ಚುನಾವಣೆಗಿಂತ ಮೊದಲು ಶುರುವಾದಂಥ ಈತನ ಈ ವಿಷಯದ ರಾದ್ಧಾಂತ ಇನ್ನೂ ಮುಂದುವರ್ಕೊಂಡು ಬರ್ತಾ ಇದೆ. ಏಕೆಂದರೆ ಬೇರೆ ವಿಷಯಗಳು ರಾಹುಲ್ ಗಾಂಧಿ ಬಳಿ ಇಲ್ಲ ಈಗ ಹೋರಾಟ ಮಾಡಲಿಕ್ಕೆ. ಹೀಗಾಗಿ ಅವರಿಗೆ ಪದೇ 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 ಮಣಿಪುರ ಜ್ಞಾಪಕ ಆಗ್ತಾ ಇದೆ. ವಿಷಯ ಅದಲ್ಲ. ವಿಷಯ ಇವತ್ತು ಯಾವ ಇಪ್ಪತ್ತೊಂಬತ್ತು ಪಕ್ಷಗಳು ಸೇರಿ ಒಂದು ಇಂಡಿ ಅಲಯನ್ಸ್ ಅಂತ ಮಾಡ್ಕೊಂಡಿದ್ರಲ್ಲ, I dot N dot ಅಂಥೇಳಿ. ಆ ಅಲಯನ್ಸ್ನಲ್ಲಿರುವಂಥ ಸದಸ್ಯ ಪಕ್ಷಗಳಲ್ಲಿ ಅವರ ಸರ್ಕಾರದಲ್ಲಿ ನಡೀತಾ ಇರುವಂಥ ವಿದ್ಯಮಾನದ ಕುರಿತು ಹೇಗೆ ರಾಹುಲ್ ಗಾಂಧಿ ಮೂಕರಾಗಿದ್ದಾರೆ ಅನ್ನುವುದನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅತಿ ಹೆಚ್ಚು ಸೀಟ್ ಬಂದದ್ದು ಯಾರಿಗೆ ವಿಪಕ್ಷದಲ್ಲಿ? ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ತೊಂಬತ್ತೊಂಬತ್ತು ಸ್ಥಾನಗಳು ಬಂದವು. ಎರಡನೇದ್ದು AkhileshYadav ಮೂವತ್ತೇಳು ಸ್ಥಾನ. ಅದು ಬಿಟ್ಟು ಇಪ್ಪತ್ತೊಂಬತ್ತು ಸ್ಥಾನಗಳು ತೃಣಮೂಲ ಕಾಂಗ್ರೆಸ್ ಮಮತಾಜ್ ಬೇಗಂ ಅವರು. ರಾಹುಲ್ ಗಾಂಧಿ ಪಕ್ಕ ಪಕ್ಕದಲ್ಲಿಯೇ ಕೆಂಪು ಟೊಪ್ಪಿಗೆ ಹಾಕ್ಕೊಂಡು ಕೂತ್ಕೊಳ್ಳುವಂಥ AkhileshYadav ಸದ್ಯಕ್ಕೆ ಉತ್ತರ ಪ್ರದೇಶದಲ್ಲಿ ವಿಪಕ್ಷ ಸ್ಥಾನದಲ್ಲಿರುವಂಥ ಮನುಷ್ಯ, ಅಧಿಕಾರದಲ್ಲಿ ಇಲ್ಲ. ಅಲ್ಲಿ ಯೋಗಿ ಆದಿತ್ಯನಾಥ್ ಮಹಾರಾಜರ ಅಧಿಕಾರ ನಡೀತಾ ಇದೆ, ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ಈ ಅಖಿಲೇಶ್ ಯಾದವ್ನ ಪಕ್ಷದಲ್ಲಿರುವಂಥ ಗೂಂಡಾಗಳಿದಾರಲ್ಲ, ಅವರ ಅರಾಜಕತೆ, ಅವರ ಅಟ್ಟಹಾಸ, ಅವರ ದೌರ್ಜನ್ಯ, ಅವರು ನಡೆಸ್ತಾ ಇರುವಂಥ ಅತ್ಯಾಚಾರ ಹೇಗಿದೆ ಅಂದರೆ, ಬೆಳಗ್ಗೆ ಎದ್ರೆ ರಾಹುಲ್ ಗಾಂಧಿ ಅದರ ಕುರಿತಾಗಿ ಮುಷ್ಕರವನ್ನು ಮಾಡಬೇಕು, ಪ್ರತಿಭಟನೆ ಮಾಡಬೇಕು, ಬೆಳಗ್ಗೆ ಎದ್ರೆ ಟ್ವೀಟ್ ಮಾಡಬೇಕು, ಜಯರಾಮ್ ರಮೇಶ್ ಹೇಳಬೇಕು, ಇದರ ವಿರುದ್ಧ ಹೋರಾಟ ಮಾಡು ಅಂತ ಹೇಳಬೇಕು. ಆದರೆ ಆ ವಿಷಯದಲ್ಲಿ ಈತ ಸಂಪೂರ್ಣವಾಗಿ ತನಗೆ ಸಂಬಂಧವಿಲ್ಲಾರದ ಹಾಗೆ ಇರ್ತಾರೆ ರಾಹುಲ್ ಗಾಂಧಿ. ಯೋಗಿ ಆದಿತ್ಯನಾಥ್ ಸರ್ಕಾರದಲ್ಲಿ ಲಾ ಆ್ಯಂಡ್ ಆರ್ಡರ್ ಬ್ರೇಕ್ ಮಾಡೋದು ಸುಲಭದ ಮಾತಲ್ಲ, ಬ್ರೀಚ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆತನ ಕೈಕಾಲು ಮುರಿದು ಹಾಕಿಬಿಡ್ತಾರೆ, ಎನ್ಕೌಂಟರ್ ಆಗಿಬಿಡ್ತವೆ, ಮನೆ ಕೆಡುತ್ತಾರೆ, ಜೆ ಸಿ ಬಿ ತರ್ತಾರೆ, ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆ ಮಟ್ಟದಲ್ಲಿ ಕಾರ್ಯಾಚರಣೆ ನಡೆಯುತ್ತೆ. ಆದರೂ ಕೂಡ ಗೂಂಡಾಗಿರಿ ಹೇಗಿದೆ ಸಮಾಜವಾದಿ ಪಾರ್ಟಿಲಿ ಅಂತಂದರೆ, ಯಾವಾಗ ಯಾವಾಗ ಸಮಾಜವಾದಿ ಪಾರ್ಟಿ ಅಧಿಕಾರವನ್ನು ಕಳ್ಕೊಂಡಿದೆಯೋ ಅದಕ್ಕೆ ಇದ್ದದ್ದಂಥ ಒಂದೇ ಒಂದು ಸಮಸ್ಯೆ ಏನು ಅಂತಂದರೆ, ಲಾ ಆ್ಯಂಡ್ ಆರ್ಡರ್ ಬ್ರೇಕ್ ಮಾಡ್ತಾರೆ, ದೊಂಬಿ ಎಬ್ಬಿಸ್ತಾರೆ, ಗಲಾಟೆ ಮಾಡ್ತಾರೆ, ಇವ್ರನ್ನ ಸರ್ಕಾರ ಮಾಡ್ಲಿಕ್ಕೆ ಬಿಟ್ಟರೆ ನಮ್ಮನ್ನು ಹಾಳು ಮಾಡಿಬಿಡ್ತಾರೆ ಅಂತ ಜನ ಇವ್ರ ವಿರುದ್ಧ ಮತ ಹಾಕಿದಾಗೆಲ್ಲ ಸಮಾಜವಾದಿ ಪಾರ್ಟಿ ಸೋತಿರೋದು. ಗೂಂಡಾಗಿರಿ ಅನ್ನೋದು ಅವರ ಸಂಪ್ರದಾಯ, ರಕ್ತಗತ, ಧಮನಿ ಧಮನಿಯಲ್ಲಿ ಹರಿತಾ ಇರೋದೇ ಗೂಂಡಾಗಿರಿ. ಎರಡು ಪ್ರಕರಣಗಳು, ಅದು ಒಂದೇ ತಿಂಗಳ ಅವಧಿಯಲ್ಲಿ ಎರಡು ಪ್ರಕರಣ. ಯಾ ಎಂ ವೈ ಕಾಂಬಿನೇಷನ್ ಅಂತ ಹೇಳ್ತಾರಲ್ಲ, ಒಬ್ಬ MoeedKhan ಅಂತ ಮುದುಕ, ಅವರ ಪಾಲಿಗೆ ಆತ ಹುಡುಗ. ಸಮಾಜವಾದಿ ಪಾರ್ಟಿ ಲಡ್ಕೆ ಹೈ ಕರ್ಸದ ಕರ್ತೆ ರಹತೆ ಹೈ ಅಂತೇಳಿ ಇವರಪ್ಪ ಹೇಳ್ತಾ ಇದ್ರು ಮುಲಾಯಂ ಸಿಂಗ್ ಯಾದವ್ ಅವರು. ಅಲ್ಲಿ ಲಡ್ಕೆ ಅಂದರೆ ಯಾರು ಅಂದ್ರೆ, ಹುಡುಗರು ಯಾರು ಅಂದರೆ ಎಂಬತ್ತು ವರ್ಷ ಆಗೋವರೆಗೂ ಹುಡುಗರು. ಯುವತಿಯರು ಯಾರು ಅಂತಂದರೆ ಯಾರು ಎಂಟು ವರ್ಷ ದಾಟಿ ಬಿಡ್ತಾರೆ ಅವರೆಲ್ಲ ಯುವತಿಯರು ಅವ್ರ ಲೆಕ್ಕಕ್ಕೆ, ನಾಬಾಲಿಕ ಅಲ್ಲ ಅವರು, ಅಪ್ರಾಪ್ತರಲ್ಲ ಅವ್ರ ಕಣ್ಣಿಗೆ, ಅವರೆಲ್ಲ ಮದುವೆಗೆ ಯೋಗ್ಯರು. ಹೇಗೆ ಇರಾಕಲ್ಲಿ ಕಾಯ್ದೆ ಮಾಡಿದಾರಲ್ಲ ಈಗ, ಆ ರೀತಿಯಾದಂಥ ಮನಸ್ಥಿತಿ ಇರುವಂಥ ಸಮಾಜವಾದಿ ಪಾರ್ಟಿ. ಈ ಎಂಬತ್ತರ ಮುದುಕ ಈತ ಒಬ್ಬ ಅಪ್ರಾಪ್ತ ಬಾಲಕಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿಸಿ ಆಕೆ ಗರ್ಭಿಣಿ ಆಗ್ತಾಳೆ, ಕೇಸೇ ರಿಜಿಸ್ಟರ್ ಆಗೋದಿಲ್ಲ. ಆಮೇಲೆ ಆತನನ್ನು ಒದ್ದು ಒಳಗೆ ಹಾಕಲಾಗತ್ತೆ, ಆತನ ಜೊತೆ ಯಾರ್ಯಾರಿದ್ರು ಗೂಂಡಾಗಳೆಲ್ಲರನ್ನೂ ಒಳಗೆ ಹಾಕಲಾಗತ್ತೆ ಪೋಕ್ಸೋ ಆ್ಯಕ್ಟಲ್ಲಿ. ಇದರ ಕುರಿತು AkhileshYadav ಮಾತನಾಡೋದು ದೂರ ಇರಲಿ, ಆತಂತೂ ಮಾತೇ ಆಡಲಿಲ್ಲ. ಕೊನೆಗೆ ಡಿ ಎನ್ ಎ ಟೆಸ್ಟ್ ಮಾಡಿ ಅಂತ. ಅವಾಗ ಆ ಕಡೆಯಿಂದ ಮಾಯಾವತಿ ಹೇಳಿದರು, ನಿನ್ನ ಅಧಿಕಾರದ ಅವಧಿಯಲ್ಲಿ ಎಷ್ಟು ಜನ ರೇಪಿಸ್ಟರ ಡಿ ಎನ್ ಎ ಟೆಸ್ಟ್ ಮಾಡಿಸಿದೀಯಾ ನೀನು ಅಂತ ಮಾಯಾವತಿ ನೇರವಾಗಿ AkhileshYadav ಕೇಳಿದರು. ಆದರೆ ಯೋಗಿ ಆದಿತ್ಯನಾಥ್ ಮಾಡಿದ ಕೆಲಸ ಏನು ಗೊತ್ತಾ? ಇವರಿಗೆ ಇಶ್ಯೂನೇ ಸಿಗಬಾರ್ದು, ಹಾಗೆ ಮೊದಲು ಮಾಡಿದ್ದೆ ಡಿ ಎನ್ ಎ ಟೆಸ್ಟ್ ಮಾಡೋದು ಮಾಡೋದು. ನೋಡಿ, ಇದಕ್ಕೆ ರಾಜ್ಯಭಾರ ಅನ್ನೋದು. ಇದರ ಕುರಿತು ಒಂದೇ ಒಂದು ಚಕಾರ ಶಬ್ದವನ್ನು ರಾಹುಲ್ ಗಾಂಧಿ ಆಗಲಿ, ಜಯರಾಮ್ ರಮೇಶ್ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ಪ್ರಿಯಾಂಕಾ ವಾಡ್ರಾ ಆಗಲಿ ಮಾತೇ ಆಡಲಿಲ್ಲ. ಇವರಿಗೆ ಬೇರೆ ಎಲ್ಲಿಯೇ ಘಟನೆ ನಡೆದರೂ ಕೂಡ, ಅದು ದಲಿತರ ಮೇಲೆ ನಡೆದ್ರಂತೂ ಇಮ್ಮಿಡಿಯೇಟ್ ಅಲ್ಲಿಗೆ ಗಂಡ ಕ್ಷಣಾರ್ಧದಲ್ಲಿ ಬಂದು ಎದುರು ಕೂತು ಫೋಟೋ ಸೆಷನ್ ಮಾಡ್ಕೊಂಡ್ಬಿಡ್ತಾರು. ಆದರೆ ಸಮಾಜವಾದಿ ಪಾರ್ಟಿ ಮಾಡಿದ ತಕ್ಷಣ ಅದರ ಕುರಿತು ಪಕ್ಷಪಾತ ಮುಗಿಲಿಲ್ಲ. ನೆಕ್ಸ್ಟ್ ಬರ್ತಾನೆ NavabsinghYadav ಅಂತೇಳಿ. ಈತ ಕನ್ನೌಜ್ ಕ್ಷೇತ್ರದಲ್ಲಿ ಅಖಿಲೇಶ್ ಯಾದವನ ಪತ್ನಿಯ ಡಿಂಪಲ್ ಯಾದವನ ಸಂಸತ್ ಸದಸ್ಯ ಆದಾಗ ಪ್ರತಿನಿಧಿಯಾಗಿದ್ದಂಥ ಮನುಷ್ಯ. ಮೊದಲನೇದಾಗಿ ಇವರು ಲೋಕಸಭಾ ಸದಸ್ಯರು ಅಂದರೆ ಇವರು ಕೇವಲ ಚುನಾವಣೆಯಲ್ಲಿ ಮಾತ್ರ ಹೋಗುವಂಥವ್ರು. ಇವರು ಆಮೇಲೆ ಹೋಗಿ ಅವ್ರ ಕಷ್ಟ ಸುಖ ವಿಚಾರಿಸೋರಲ್ಲ. ಅಲ್ಲಿ ಒಂದು ಕಚೇರಿ ಮಾಡೋರಲ್ಲ, ಅಲ್ಲಿ ಒಬ್ಬ ಗೂಂಡನ ನೇಮಿಸ್ಬಿಡೋದು, ಆ ಗೂಂಡ ಅದನ್ನು ನೋಡ್ಕೊಂಡು ಹೋಗ್ತಾನೆ. ಅಂಥ ಗೂಂಡ ಯಾರು ಅಂದರೆ ಈ NavabsinghYadav. ಈತ ರೆಡ್ ಹ್ಯಾಂಡ್ ಆಗಿ ಸಿಗಾಕೋತಾನೆ. ಅದು ಕೂಡ ಇದೇ ರೀತಿಯಾದಂಥ ಅಪ್ರಾಪ್ತ ಬಾಲಕಿ ರೆಡ್ ಹ್ಯಾಂಡಾಗಿ ಸಿಕ್ಕಿರ್ತಾನೆ, ಹಿಡ್ಕೊಂಡು ಒದ್ದು ಒಳಗಡೆ ಹಾಕ್ತಾರೆ, ಆತ ಮೇಲೆ ಪೋಕ್ಸೋ ಆ್ಯಕ್ಟ್ ಹಾಕ್ತಾರೆ. AkhileshYadav ಒಂದು ಶಬ್ದ ಮಾತಾಡೋದಿಲ್ಲ. ಈ ಕಡೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾನು ಇದ್ರ ಕುರಿತು ಚಕಾರ ಎತ್ತೋದಿಲ್ಲ. ಇನ್ನು ಇದು ವಿಪಕ್ಷದಲ್ಲಿರುವಂಥ ಅಖಿಲೇಶ್ ಯಾದವ್ನ ಉತ್ತರ ಪ್ರದೇಶದ ಕಥೆ ಹೇಳಿದೆ. ಈ ಕಡೆ ಬನ್ನಿ, ಪಶ್ಚಿಮ ಬಂಗಾಲಕ್ಕೆ ಬನ್ನಿ. ಪಶ್ಚಿಮ ಬಂಗಾಲದಲ್ಲಿ ಮಮತಾ ಬೇಗಮ್ಮನ ಪ್ರಶ್ನೆ ಮಾಡಲಿಕ್ಕೆ ಇಡೀ ಇಪ್ಪತ್ತೆಂಟು ಪಕ್ಷದಲ್ಲಿ ಯಾರಿಗೂ ಸಾಧ್ಯವೇ ಇಲ್ಲ ವಿಪಕ್ಷದವ್ರಿಗೆ, ಇಂಡಿಯಾ ಅಲಯನ್ಸಲ್ಲಿ. ಸ್ವತಃ ರಾಹುಲ್ ಗಾಂಧಿ ಕಾ ಕಾರಿಗೆ ಈತ ಭಾರತ್ ಜೋಡೋ ನ್ಯಾಯಯಾತ್ರೆ ಮಾಡಿದ ಸಂದರ್ಭದಲ್ಲಿ ಜಖಂ ಮಾಡ್ತಾರೆ, ಕಲ್ಲು ಹೊಡೆದು ಅದನ್ನು ಪೀಸ್ ಪೀಸ್ ಮಾಡ್ತಾರೆ ಗ್ಲಾಸ್ಗಳನ್ನ. ಒಂದೇ ಒಂದು ಶಬ್ದವನ್ನು ರಾಹುಲ್ ಗಾಂಧಿನೂ ಮಾತಾಡಲ್ಲ, ಸೋನಿಯಾ ಗಾಂಧಿನೂ ಮಾತಾಡಲ್ಲ, ಜಯರಾಮ್ ರಮೇಶ್ ಟ್ವೀಟ್ ಮಾಡಲ್ಲ. ಅಂದರೆ ಇವ್ರಿಗೆ ರಕ್ಷಣೆ ಇಲ್ಲ. ಅಂಥ ಟಿ ಎಮ್ ಸಿ ಅಧಿಕಾರ ಇರುವಂಥ ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ಚೆಸ್ಟ್ ಮೆಡಿಸಿನ್ನ P G trainee, post post graduate trainee, ಪಾಪ ಹುಡುಗಿ. ಆ ಹುಡುಗಿ ಸೆಮಿನಾರ್ ಹಾಲ್ನಲ್ಲಿ ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗಿ ಪಾಪ ಆಕಿ ಶವ ಸಿಗತ್ತೆ. ಏನು ಮಾಡಬೇಕು ಮಮತಾ ಬೇಗಮ್ಮು? ಒಬ್ಬ ಹೆಣ್ಮಗಳು ಮುಖ್ಯಮಂತ್ರಿ, ಯಾರಿದಾರು ಒದ್ದು ಒಳಗೆ ಕೈ ಕಾಲು ಮುರಿಸಿ ಆತ ಇನ್ನೊಂದು ಸಲ ಈ ರೀತಿ ಆಲೋಚನೆ ಮಾಡಿರ್ಬಾರ್ದು, ಹಂಗೆ ಮಾಡಬೇಕಾಗಿತ್ತು. ಆದರೆ ಯಾರು ಈ ಕೆಲಸ ಮಾಡಿದ್ನಲ್ಲ ಸಂಜಯ್ ರಾಯ್ ಅಂತೇಳಿ, ಆತ ರೇಪಿಸ್ಟು, ಆತನ ಜೊತೆ ಸೇರಿ ಎಲ್ಲರೂ ಸೇರಿ ಮಾಡಿದ್ದು. ಆತ ಬಂಧನ ಆದರೆ ಇದಕ್ಕೆ ಸಂಬಂಧ ಇರಲಾರ್ದ ಹಾಗೆ ಮಮತಾ ಬೇಗಂ ಇದ್ದದ್ದು, ಒಂದು ಶಬ್ದ ಮಾತಾಡಲಿಲ್ಲ. ಇನ್ನು ಪ್ರಿನ್ಸಿಪಾಲ್ ಇದ್ನಲ್ಲ ಸಂದೀಪ್ ಘೋಷ್ ಅಂತ ಪ್ರಿನ್ಸಿಪಾಲ್ನ ಹೆಸರು. ಈ ಸಂದೀಪ್ ಘೋಷನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು. ಆತನನ್ನು ಇನ್ನೊಂದು ಕಾಲೇಜಲ್ಲಿ ಮಾರನೇ ದಿವಸನೇ ಪ್ರಿನ್ಸಿಪಾಲ್ ಆಗಿ ಮಾಡ್ತಾರೆ. ಆತನ ಮೇಲೆ ಮಾಲ್ ಪ್ರಾಕ್ಟೀಸ್ ಇದೆ, ಪ್ರಶ್ನೆ ಪತ್ರಿಕೆ ಲೀಕ್ ಮಾಡಿದ ಹಗರಣ ಇದೆ, ಆಮೇಲೆ ಪ ಪರೀಕ್ಷೆಯಲ್ಲಿ ಇನ್ನಿಲ್ಲದ ಹಾಗೆ ಭ್ರಷ್ಟಾಚಾರ ಮಾಡಿದ ಪ್ರಕರಣ ಇದೆ, ನೇಮಕಾತಿ ಹಗರಣ ಇದೆ, ಇಡೀ ಕಾಲೇಜಿನ ಆಡಳಿತ R G car car college ಅಂತ ಏನಿದೆ ಅದು ಸಂಪೂರ್ಣವಾಗಿ ಅದನ್ನು ವ್ಯವಸ್ಥೆಯನ್ನೇ ಹಾಳು ಮಾಡಿದಂಥ ಮನುಷ್ಯ. ಅಷ್ಟೇ ಅಲ್ಲ, ಯಾವ ಜಾಗದಲ್ಲಿ ಕ್ರೈಮ್ ಆಗಿದೆ, ಪ್ಲೇಸ್ ಆಫ್ ಕ್ರೈಮ್ ಅಂತಾರಲ್ಲ, ಆ ಜಾಗದಲ್ಲಿ ಅನಧಿಕೃತ ಕನ್ಸ್ಟ್ರಕ್ಷನ್ಗೆ ವ್ಯವಸ್ಥೆ ಮಾಡಿ ಎಲ್ಲವನ್ನು ಚಲ್ಲಾಪಿಲ್ಲಿ ಮಾಡಿಸ್ಬಿಡ್ತಾಳೆ. ಮಾರನೇ ದಿವಸ ರಾತ್ರೋರಾತ್ರಿ ಇಡೀ ಕಾಲೇಜು ಆಸ್ಪತ್ರೆ ಆವರಣವನ್ನು ಧ್ವಂಸ ಮಾಡಿ ಹಾಕ್ಬಿಡ್ತಾರೆ. ಒಂದೇ ಒಂದು ಶಬ್ದವನ್ನು ಮಮತಾ ಬೇಗಮ್ ಮಾತಾಡಲ್ಲ. ಅವ್ರು ಹೋಗಲಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ, ಜಯರಾಮ್ ರಮೇಶ್, ಸೋನಿಯಾ ಗಾಂಧಿ ಇದ್ರ ಬಗ್ಗೆ ಚಕಾರ ಎತ್ತೋದಿಲ್ಲ. ಕೊನೆಗೆ ಯಾವಾಗ ಹೋರಾಟ ಜೋರಾಗಿಬಿಡುತ್ತೋ ಅವಾಗ ಒಂದು ಲೈನ್ ಟ್ವೀಟ್ ಮಾಡ್ತಾರೆ, ನ್ಯಾಯ ಸಿಗಬೇಕು. ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ, ಇಡೀ ದೇಶಾದ್ಯಂತ. ಆದರೆ ಈ ವಿಪಕ್ಷದವರಿಗೆ ಇದೊಂದು ಇಶ್ಯೂ ಅಂತ ಅನಿಸೋದೇ ಇಲ್ಲ. ಇವ್ರಿಗೆ ಇಶ್ಯೂ ಅನ್ಸೋದು ಯಾವುದು? ಜಯ ಅಮಿತಾಬ್ ಬಚ್ಚನ್ ಅಂತ ಕರೆದು ಬಿಟ್ರೆ ಇವ್ರಿಗೆ ಇಶ್ಯೂ ಅದು. ಅಮಿತಾಬ್ ಅನ್ನೋ ಹೆಸರು ಹೆಂಗೆ ಹೇಳಿದ್ರಿ ಅಂತ ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತಾರೆ. ಪ್ರಶ್ನೆ ಕೇಳಬಾರದ ಸಂದರ್ಭದಲ್ಲಿ ಎದ್ದು ನಿಂತು ಪ್ರಶ್ನೆ ಕೇಳಲಿಕ್ಕೆ ನಿಂತಾಗ ಕುತ್ಕೊಳ್ಳಿ ಅಂದ್ಬಿಟ್ರೆ ಅದರ ವಿರುದ್ಧ ಹೋರಾಟ ಮಾಡ್ತಾರೆ. ಆದರೆ ಒಂದು ರಾಜ್ಯದಲ್ಲಿ ಇನ್ನಿಲ್ಲದ ಹಾಗೆ ವಿಧ್ವಂಸಕ ಚಟುವಟಿಕೆ ನಡೀತಾ ಇದ್ದಾವೆ, ಕೋರ್ಟು ಪದೇ ಪದೇ ಸಿ ಬಿ ಐಗೆ ಎಲ್ಲ ಪ್ರಕರಣಗಳನ್ನು ವಹಿಸ್ತಾ ಇದೆ. ಆದರೆ ಅದರ ಕುರಿತು ರಾಹುಲ್ ಗಾಂಧಿ ಆಗಲಿ ಯಾರೂ ಒಬ್ಬರೇ ಒಬ್ಬರು ಮಾತಾಡೋದಿಲ್ಲ. ನೋಡಿ, ಪಶ್ಚಿಮ ಬಂಗಾಳದಲ್ಲಿ ಬಂದಿರುವಂಥ ಎಲ್ಲ ಪ್ರಕರಣಗಳನ್ನು ನೋಡಿ ನೀವು, ಸಂದೇಶ್ ಖಾಲಿಯಿಂದ ಹಿಡಿದು ಶಿಕ್ಷಕರ ನೇಮಕಾತಿ ಹಗರಣದಿಂದ ಹಿಡಿದು ಈಗಾಗಿರೋ ಅತ್ಯಾಚಾರ ಪ್ರಕರಣದಿಂದ ಹಿಡಿದು ಎಲ್ಲವೂ ಕೋರ್ಟ್ಗೆ ಹೋಗ್ತವೆ. ಕಲ್ಕತ್ತಾ ಹೈಕೋರ್ಟ್ ಹೋಗ್ತವೆ. ಕಲ್ಕತ್ತಾ ಹೈಕೋರ್ಟು ಅಲ್ಲಿಯ ಸರ್ಕಾರಕ್ಕೆ ಇನ್ನಿಲ್ಲದ ಹಾಗೆ ಚಾಟಿ ಬೀಸತ್ತೆ. ಚಾಟಿ ಬೀಸಿ ಸಿ ಬಿ ಐಗೆ ವಹಿಸತ್ತೆ. ಸಿ ಬಿ ಐಗೆ ವಹಿಸಿದ ತಕ್ಷಣ ಮಮತಾ ಬೇಗಂ ಏನು ಮಾಡ್ತಾರೆ ಗೊತ್ತಾ? ಭಾನುವಾರದ ಒಳಗಡೆ ಇದರ ತನಿಖೆಯಾಗಬೇಕು ಅಂತ ಇವರ ಆದೇಶ. ನೋಡಿ, ಇವರು ವಾರಗಟ್ಟಲೆ ಆದ್ರೂ ಸುದ್ದಿ ಮಾತಾಡಲ್ಲ. ಗುರುವಾರ ದಿವಸ ಆ ಹುಡುಗಿ ಪಾಪ ಅತ್ಯಾಚಾರ ಆಗಿದೆ, ಆಕೆ ಶವ ಸಿಕ್ಕಿದೆ, ಮುಂದೆ ಮೂರು ದಿವಸ ಆದರೂ ಅದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ. ಯಾವಾಗ ಸಿ ಬಿ ಐಗೆ ವಹಿಸಲಾಗತ್ತೋ ತ್ವರಿತವಾಗಿ ತಕ್ಷಣದಲ್ಲೇ ವಹಿಸ್ಕೊಡ್ಬೇಕು ಅಂತ ಹೇಳ್ತಾರೆ. ಅಲ್ಲೇ ಕೋರ್ಟ್ ಆವರಣದಲ್ಲೇ ವಹಿಸ್ಬೇಕು ನೀವು. ಹಾಗೆ ಮಾಡಿದಂಥ ಸಂದರ್ಭದಲ್ಲಿ ನೀವು ಇದನ್ನ ಭಾನುವಾರದೊಳಗೆ ಇದನ್ನು ಇತ್ಯರ್ಥ ಮಾಡಬೇಕು ಅಂತ ಮಮತಾ ಬೇಗಮ್ ಸಿ ಬಿ ಐ ಅನ್ನೋರಿಗೆ ತಾಕೀತು ಮಾಡ್ತಾರೆ. ಇಲ್ಲದೇ ಇದ್ರೆ ಈಕೆ ಹೋರಾಟ ಮಾಡ್ತಾರಂತೆ. ಹಾಗಾದ್ರೆ ಇವ್ರೇನು ಮಾಡ್ತಾರೆ ವಿಪಕ್ಷದವರು? ನನಗೆ ಒಂದು ಶಬ್ದ ಬಳಸಬೇಕು, ಪದೇ ಪದೇ ಬಳಸೋಕ್ಕೆ ಇಷ್ಟ ಆಗಲ್ಲ, ಏನಂತ ಮಾನ ಮರ್ಯಾದೆ ಇಲ್ಲ ಇವರಿಗೆ ಅಂತ. ಆ ಶಬ್ದವನ್ನು, ಹಗುರವಾದ ಶಬ್ದವನ್ನು ಬಳಸಬಾರ್ದು ಅನ್ನೋದಕ್ಕೆ ಇವರಿಗೆ ಕನಿಷ್ಠ ನೈತಿಕ ಪ್ರಜ್ಞೆ ಅನ್ನೋದಿಲ್ಲ.
ಆಮೇಲೆ ಮಾನವೀಯ ಸಂವೇದನೆಗಳನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಒಂದು ಹೆಣ್ಣು ಮಗುವಿನ ಅತ್ಯಾಚಾರದ ಸಂದರ್ಭದಲ್ಲಿಯೂ ಕೂಡ ಅದನ್ನು ವಿರೋಧಿಸುವಂಥ, ಪ್ರತಿಭಟಿಸುವಂಥ ಮನಸ್ಥಿತಿ ಇರಲಾರ್ದಂಥ ಜನಪ್ರತಿನಿಧಿಗಳಿದ್ದಾರೆ. ಇವರ ಟಾರ್ಗೆಟ್ಟು ಈ ದೇಶದಲ್ಲಿರುವಂಥ ಸರ್ಕಾರ ಆಗಿರುತ್ತೆ. ಸರ್ಕಾರದಲ್ಲಿ ನಿಂತು ಕೂತಿರುವಂಥ ಪ್ರಧಾನಮಂತ್ರಿ ಆಗಿರ್ತಾರೆ. ಪ್ರಧಾನಮಂತ್ರಿಯನ್ನು ವಿರೋಧಿಸ್ತಾ ವಿರೋಧಿಸ್ತಾ ದೇಶ ವಿರೋಧಿ ಶಕ್ತಿಗಳಾಗಿ ಇವರು ಪರಿಣಮಿಸ್ತಾರೆ. ಅದು ಈ ದೇಶದ ದುರಂತ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.